ರೇಣುಕಾಸ್ವಾಮಿ ಅವರ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ darshan ಮತ್ತು ಹದಿನೇಳು ಜನರು ಈಗ ಜೈಲಲ್ಲಿದ್ದಾರೆ. ಆರೋಪಿಗಳಾಗಿ ಅವರು ಜೈಲಲ್ಲಿ ಕಳೆದ ಅರವತ್ತೈದು ದಿನಗಳಿಂದ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರೆ. ಒಂದಲ್ಲ ಒಂದು ಸುದ್ದಿಗೆ ಗ್ರಾಸ ಆಗ್ತಾ ಇದ್ದಂಥ darshan ಇದೀಗ ಮತ್ತೊಂದು ಸುದ್ದಿಗೆ ಗ್ರಾಸವಾಗಿದ್ದಾರೆ. ಹಾಗಾದರೆ ಏನದು? ಜೈಲಲ್ಲಿ darshanಗೆ ರಾಜ್ಯಾತಿಥ್ಯ ಸಿಗ್ತಾ ಇದೆಯಾ? ಅಲ್ಲಿ ಅವ್ರಿಗೆ ಬಾಡೂಟ ಸಿಗ್ತಾ ಇದೆಯಾ? ಸಿಗರೇಟ್ ಸಿಗ್ತಾ ಇದೆಯಾ? ತುಂಬ ಜಾಲಿಯಾಗಿದ್ದಾರಾ? ಜೈಲು ರೆಸಾರ್ಟ್ ಆಗಿ ಪರಿವರ್ತನೆ ಆಗಿದೆಯಾ? ಈ ರೀತಿಯ ಪ್ರಶ್ನೆಗಳು ಕಾಡ್ತಾ ಇದೆ. ಯಾಕಂದರೆ ನಿನ್ನೆಯಷ್ಟೇ ಒಂದು ಫೋಟೋ ಎಲ್ಲ ಕಡೆ ಹರಿದಾಡ್ತಾ ಇದೆ. ಏನು ಅಂದರೆ, ಜೈಲಲ್ಲಿ ಕೊಲೆ ಆರೋಪಿಯಾಗಿರುವಂತಹ darshanಗೆ ಅಲ್ಲಿ ರಾಜ್ಯಾತಿಥ್ಯ ಸಿಗ್ತಾ ಇದೆ ಅನ್ನೋದು ಒಂದು ಸುದ್ದಿ. ಅಷ್ಟೇ ಅಲ್ಲ, darshan ಅವರು ಜೈಲಿನ ಒಳಗಡೆ ಚೇರ್ ಮೇಲೆ ಕೂತು ಒಂದಿಷ್ಟು ಏನು ಸಹಚರರಿದ್ದರು, ರೌಡಿ ಶೀಟರ್ಗಳ ಜೊತೆ ಮಾತನಾಡುವುದರ ಜೊತೆಗೆ ಕೈಯಲ್ಲೊಂದು ಮಗ್ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ಸಿಗರೆಟ್ ಇಟ್ಕೊಂಡು ಕೂತಿರುವಂತಹ ಒಂದು ಫೋಟೋ ಲೀಕ್ ಆಗಿದೆ. ಸೊ ಆ ಲೀಕ್ ಆಗಿದೆ ಅಷ್ಟೇ ಅಲ್ಲ, ಅದರಿಂದ ಸಾಕಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ. ಜೈಲಲ್ಲಿ ಈ ರೀತಿಯ ಆರೋಪಿಗಳಿಗೆ ಇಂತಹ ರಾಜ್ಯಾತಿಥ್ಯ ಸಿಗ್ತಾ ಇದೆಯಾ? ಜೈಲಲ್ಲಿ ದುಡ್ಡು ಕೊಟ್ಟರೆ ಏನು ಬೇಕಾದರೂ ನಡೆಯುತ್ತಾ? ಈ ರೀತಿಯ ಪ್ರಶ್ನೆಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿಬರ್ತಾ ಇದೆ. ಅಷ್ಟೇ ಅಲ್ಲ, ಅದಾದ ನಂತರ ಒಂದು ವಿಡಿಯೋ ಕಾಲ್ ಕೂಡ ಔಟ್ ಆಗಿದೆ. ಒಬ್ಬ ಆಪ್ತನಿಗೆ, ಯುವಕನಿಗೆ ವಿಡಿಯೋ ಕಾಲ್ ಮಾಡಿರ್ತಕ್ಕಂಥ ಒಂದು ವಿಡಿಯೋದ ತುಣುಕು ಕೂಡ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಸೆಂಟ್ರಲ್ ಜೈಲಿನ ಒಟ್ಟು ಏಳು ಅಧಿಕಾರಿಗಳನ್ನ ಈ ಮೂಲಕ ಪ್ರಶ್ನೆ ಮಾಡಿ ಅವರನ್ನ ಸದ್ಯದ ಮಟ್ಟಿಗೆ ಸಸ್ಪೆಂಡ್ ಮಾಡಲಾಗಿದೆ. ಸೊ ಬೆಂಗಳೂರಲ್ಲಿ ಏನು ಗೃಹ ಸಚಿವರಿದ್ದಾರೆ ಪರಮೇಶ್ವರು, ಈಗ ಆ ಅಧಿಕಾರಿಗಳನ್ನು, ಅಂದರೆ ಸಂಬಂಧಪಟ್ಟಿದಂಥ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ದಾರೆ. ಸೊ ಆ ರೀತಿ ಹೇಳಿಕೆಯನ್ನು ಈಗ ಪರಮೇಶ್ವರ್ ಕೊಟ್ಟಿದ್ದಾರೆ. ಹಾಗಾದರೆ ಪರಪ್ಪನ ಅಗ್ರಹಾರದ ಕೇಂದ್ರ ಕಾರಾಗೃಹದಲ್ಲಿ darshanಗೆ ನಿಜವಾಗ್ಲೂ ರಾಜಾತಿಥ್ಯ ಸಿಗ್ತಾ ಇದೆಯಾ? ಈ ರೀತಿಯ ಪ್ರಶ್ನೆಗಳು ಬಹಳಷ್ಟು ಜನರಲ್ಲಿ ಕೇಳ್ತಾ ಇದೆ. ಹಾಗಾದರೆ ವಿ ಐ ಪಿ ಸೆಲ್ನ ಪಾರ್ಕ್ನಲ್ಲಿ ರೌಡಿ ಶೀಟರ್ ಜೊತೆ ನಟ darshan ಮೋಜು ಮಸ್ತಿ ಮಾಡ್ತಾ ಇದ್ರು, ಕೈಯಲ್ಲೊಂದು ಕಾಫಿ ಮಗ್ ಇಟ್ಕೊಂಡಿದ್ರು, ಕೈಯಲ್ಲಿ ಸಿಗರೆಟ್ ಇಟ್ಕೊಂಡಿರುವಂತಹ ಫೋಟೋ ಲೀಕ್ ಆಯಿತು. ಜೈಲಲ್ಲಿ ಹಾಗಾದರೆ ತುಂಬ ಜಾಲಿಯಾಗಿದ್ದಾರಾ darshan? ಜೈಲಿಂದಲೇ ಯುವಕನೊಂದಿಗೆ ಒಂದು ವಿಡಿಯೋ ಕಾಲ್ ಮಾಡಿ ಮಾತಾಡಿರುವಂತಹ ದೃಶ್ಯ ವೈರಲ್ ಆಗ್ತಿರೋದನ್ನು ನೋಡ್ತಾ ಇದ್ರೆ ನಿಜಕ್ಕೂ ಅದು ಒಂದು ರೀತಿಯ ಕಾನೂನು ಯಾವ ರೀತಿ ಅಲ್ಲಿ ಅವರನ್ನು ಸೇಫ್ ಮಾಡ್ತಾ ಇದೆ ಅನ್ನೋ ಪ್ರಶ್ನೆಗಳು ಕಾಡ್ತಾ ಇದೆ.
ಆಮೇಲೆ ವಿಡಿಯೋ ಕಾಲ್ ಮಾಡ್ತಾರೆ ಒಬ್ಬ ಅಭಿಮಾನಿ. ಆ ವಿಡಿಯೋ ಕಾಲ್ ಮೂಲಕ ಯೋಗಕ್ಷೇಮನ darshan ವಿಚಾರಿಸ್ತಾರೆ. ಅಷ್ಟೇ ಅಲ್ಲ, darshan ಏನು ಕೂದಲೆಲ್ಲ ತೆಗ್ಸಿದ್ರು ಅಂದರು, ಅದು ನಿಜ. ಸೊ ಆ ವಿಡಿಯೋ ಕಾಲ್ನಲ್ಲಿ ಆತನ ಏರ್ನ ಕಟ್ ಮಾಡಿಸಿರೋದು ದೃಶ್ಯ ಕೂಡ ನೀವು ನೋಡ್ಬೋದು. ಮೊನ್ನೆ ಅಷ್ಟೇ ಸೆಂಟ್ರಲ್ ಜೈಲಿಗೆ ಅಧಿಕಾರಿಗಳು ಭೇಟಿ ನೀಡಿದರು, ಅಂದರೆ ಕಮಿಷನರ್ ಕೂಡ ಭೇಟಿ ನೀಡಿದರು. ಕಮಿಷನರ್ ಭೇಟಿ ನೀಡಿ ಜೈಲಲ್ಲಿ ಏನೂ ಇಲ್ಲ, ಯಾವುದೇ ರೀತಿಯಾದಂಥ ಇಲ್ಲಿ ಏನು ಬೇರೆ ವಸ್ತುಗಳು ರವಾನೆ ಆಗ್ತಾ ಇಲ್ಲ ಅಂತೇಳಿ ಸ್ಪಷ್ಟ ಕೊಟ್ಟಿದ್ದರು. ಆದರೆ ಮರುದಿನವೇ ಈ ರೀತಿಯ ಒಂದು ಫೋಟೋ ಎಲ್ಲ ಕಡೆ ಲೀಕ್ ಆಗಿದೆ. ಫೋಟೋದ ಜೊತೆಗೆ ಒಂದು ವಿಡಿಯೋ ಕಾಲ್ ಕೂಡ ಲೀಕ್ ಆಗಿದೆ. ಹಾಗಾದರೆ ಈ ಬಗ್ಗೆ ಪೊಲೀಸ್ ಅಧಿಕಾರಿಗಳಿಂದ ಮಾಹಿತಿ ಪಡೆದಂತಹ ಗೃಹ ಸಚಿವರು ಯಾರ್ಯಾರು ಈ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅಥವಾ ಈ ಪ್ರಕರಣಕ್ಕೆ ಕಾರಣ ಆದರು ಅನ್ನೋದ್ರನ್ನ ತನಿಖೆ ನಡೆಸುವ ಮೊದಲೇ ಏಳು ಅಧಿಕಾರಿಗಳನ್ನು ಅಮಾನತು ಮಾಡಿದ್ದಾರೆ. ಸಸ್ಪೆಂಡ್ ಮಾಡಿರ್ತಕ್ಕಂಥ ಗೃಹ ಸಚಿವರು ಆದೇಶ ನೀಡಿದ್ದಾರೆ. ಹಾಗಾದರೆ ಈ ಪ್ರಕರಣದಲ್ಲಿ ಅಂದರೆ ಏನು ಈ ಫೋಟೋ ಲೀಕ್ ಆಯಿತು, ವಿಡಿಯೋ ಲೀಕ್ ಆಯಿತು, ಇದಕ್ಕೆಲ್ಲ ಕಾರಣ ಯಾರು ಅನ್ನೋ ಪ್ರಶ್ನೆ ಬರ್ಬೋದು. ಸದ್ಯಕ್ಕೆ ಏಳು ಜನ ಅಧಿಕಾರಿಗಳನ್ನು ಅಮಾನತು ಮಾಡಿದ್ದಾರೆ. ಶರಣಬಸವ, ಅಮೀನ್ ಖಡ, ಖಂಡೇವಾಲ್ ಮತ್ತು ಸಹಾಯಕ ಜೈಲರ್ಗಳಾದಂಥ ಪುಟ್ಟಸ್ವಾಮಿ, ಶ್ರೀಕಾಂತ್ ತಲ್ವಾರ್, ಜೈಲಿನ ಹೆಡ್ ವಾರ್ಡರ್ ಆದಂತಹ ವೆಂಕಪ್ಪ, ಸಂಪತ್ತು ಮತ್ತು ಇನ್ನೊಬ್ಬ ವಾರ್ಡರ್ ಬಸಪ್ಪ. ಸೊ ಇವರು ಸಸ್ಪೆಂಡ್ ಆಗಿರ್ತಕ್ಕಂಥವ್ರು. ತಪ್ಪು ಯಾರು ಮಾಡಿದ್ರು ಯಾರು ಬಿಟ್ಟರೋ ಗೊತ್ತಿಲ್ಲ, ಆದರೆ ಈ ಅಧಿಕಾರಿಗಳ ತಲೆದಂಡ ಮಾತ್ರ ಈಗ ಆಗಿದೆ. ಅಂದರೆ ಇದಕ್ಕೆ ಕಾರಣ ಬೇರೆ ಇರ್ತಾರೆ, ಆದರೆ ಇವರು ತಲೆದಂಡ ಆಯಿತು. ಜೈಲಲ್ಲಿ ಈ ರೀತಿಯ ಘಟನೆ ನಡೆಯಬಾರ್ದಾಗಿತ್ತು, ಆದರೆ ಕೆಲವ್ರನ್ನ ನಾವು ಈಗ ಆಗಲೇ ಸಸ್ಪೆಂಡ್ ಮಾಡಿದ್ದೀವಿ ಅಂಥೇಳಿ ಗೃಹ ಸಚಿವರು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಜೈಲಿನ ಏನು ಆ ಅಧಿಕಾರಿಗಳು ಇರ್ತಾರೆ, ಮೇಲಾಧಿಕಾರಿಗಳು, ಅವ್ರನ್ನ ಇಮ್ಮಿಡಿಯೇಟ್ಲಿ ನಾವು ಟ್ರಾನ್ಸ್ಫರ್ ಮಾಡ್ತೀವಿ, ವರ್ಗಾವಣೆ ಮಾಡಿ ಬೇರೆ ಕಡೆ ಹಾಕ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅಂದರೆ ಟ್ರಾನ್ಸ್ಫರ್ ಮಾಡಿದ ತಕ್ಷಣ, ಸಸ್ಪೆಂಡ್ ಮಾಡಿದ ತಕ್ಷಣ ಎಲ್ಲ ಸರಿ ಹೋಗ್ಬಿಡುತ್ತಾ? ಈ ರೀತಿಯ ಪ್ರಕರಣಗಳು ಮತ್ತೆ ಮರುಕಳಿಸೋದಿಲ್ವಾ? ಇದು ಪ್ರಶ್ನೆ. ಸೊ ರಾಜ್ಯದ ಎಲ್ಲ ಬಂದಿಖಾನೆಗಳಲ್ಲೂ ಕೂಡ ಸಿ ಸಿ ಟಿ ವಿ ಮತ್ತು ಜಾಮರ್ಗಳನ್ನು ಹಾಕ್ಲಾಗ್ತಾ ಇದೆ, ಆದರೂ ಕೂಡ ಈ ರೀತಿಯ ಘಟನೆ ನಡೀತಾ ಇದೆ ಅಂಥೇಳಿ ಗೃಹ ಸಚಿವ ಪರಮೇಶ್ವರ್ ಕೂಡ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಅದೇನೇ ಇರ್ಬೋದು, ಕ್ಯಾಮರಾ ಮುಂದೆ ಬಂದು ಸಚಿವರು ಈ ರೀತಿ ಹೇಳ್ಬೋದು, ತಪ್ಪಾಗಿದೆ ಅಥವಾ ಯಾರ್ಯಾರು ತಪ್ಪಿಗೆ ಕಾರಣಕರ್ತರಾದವ್ರನ್ನೆಲ್ಲ ನಾವು ತಲೆದಂಡ ಮಾಡಿದ್ವಿ ಅಂತೇಳಿ. ಆದರೆ ಒಂದು ಸಣ್ಣ ಪ್ರಶ್ನೆಗೆ ಅವರು ಉತ್ತರ ಕೊಟ್ಟರು. ಅಂದರೆ darshanಗೆ ಅಲ್ಲಿ ಚಿಕನ್ ಬಿರಿಯಾನಿ ಕೊಡ್ತಾ ಇದ್ರಾ, ಈ ಈ ರೀತಿಯ ದೊಡ್ಡ ರಾಜಾತಿಥ್ಯ ಇತ್ತ, ನಡೀತಾ ಇತ್ತಾ ಅನ್ನೋ ಪ್ರಶ್ನೆಗೆ ಅವರಿಲ್ಲ, ದರ್ಶನ್ಗೆ ಬಿರಿಯಾನಿ ಕೊಟ್ಟಿಲ್ಲ ಅಂತೇಳಿ ಅವರು ಕೂಡ ಸ್ಪಷ್ಟಪಡಿಸಿದ್ದಾರೆ. ಹಾಗಾದರೆ ಜೈಲಲ್ಲಿ ಆ ಫೋಟೋ ಲೀಕ್ ಆಗಿದ್ದು ಹೇಗೆ? ಇದು ಎಲ್ಲರಲ್ಲೂ ಕಾಡ್ತಾ ಇರ್ತಕ್ಕಂಥ ಪ್ರಶ್ನೆ. ಒಂದಿಷ್ಟು ರೌಡಿ ಶೀಟರ್ಗಳಿದ್ದಾರೆ. ರೌಡಿ ಶೀಟರ್ಗಳ ಜೊತೆಗೆ ಅದೇನು ಜೈಲಿನ ಕಾರಿಡಾರ್ ಇತ್ತು, ಕಾರಿಡಾರ್ ಮುಂದೆ ಕೂತ್ಕೊಂಡು ಕಾಫಿ ಕುಡ್ಕೊಂಡು ಅಥವಾ ಆ ಮಗ್ಗಲ್ಲಿ ಕಾಫಿ ಇತ್ತೋ ಟೀ ಇತ್ತೋ ಗೊತ್ತಿಲ್ಲ, ಅದನ್ನು ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ಸಿಗರೇಟ್ ಹಿಡ್ಕೊಂಡು ಸ್ಮೈಲ್ ಮಾಡಿಕೊಂಡು ಕೊಡ್ತಾ ಇರ್ತಕ್ಕಂಥ ಒಂದು ಫೋಟೋ ಲೀಕ್ ಆದ ತಕ್ಷಣ ಎಲ್ಲೆಡೆ ಸಾಕಷ್ಟು ಚರ್ಚೆ ಆಗ್ತಾಯಿದೆ. ಒಂದಿಷ್ಟು ಜನ ಪರವಾಗಿ ಮಾತಾಡ್ತಾರೆ, ಇನ್ನೊಂದಿಷ್ಟು ಜನ ವಿರೋಧವಾಗಿ ಮಾತಾಡ್ತಾ ಇದ್ದಾರೆ. ಅದೇನಾದರೂ ಪರವಾಗಿಲ್ಲ, ಆದರೆ ಒಬ್ಬ ಕೊಲೆಯ ಆರೋಪಿ ಅಂತ ಆದಾಗ ಆ ಆರೋಪಿಗೆ ಇಷ್ಟೆಲ್ಲ ಸವಲತ್ತುಗಳನ್ನು ನೀಡಬೇಕಾಗಿತ್ತಾ ಅಂದರೆ ಅದು ಸೆರೆಮನೆನೋ ಅರಮನೆನೋ ಅನ್ನೋ ಪ್ರಶ್ನೆ ಈಗ ಎಲ್ಲರಲ್ಲೂ ಕಾಡ್ತಾ ಇದೆ. ಅಷ್ಟೇ ಅಲ್ಲ, ಕಳೆದ ಒಂದಿಷ್ಟು ದಿನಗಳ ಹಿಂದೆ ಒಬ್ಬ ವಕೀಲರು ಹೈಕೋರ್ಟ್ನಲ್ಲಿ ಒಂದು ಯಾವುದೋ ಸಂಬಂಧಪಟ್ಟಂಥ ವಾದ ಮಂಡಿಸಬೇಕಾದ್ರೆ ಜೈಲಿನಲ್ಲಿ ಗನ್ ಸಪ್ಲೈ ಆಗುತ್ತೆ, ಗಾಂಜಾ ಸಪ್ಲೈ ಆಗುತ್ತೆ, ಈ ಥರ ವಸ್ತುಗಳೆಲ್ಲ ಸಪ್ಲೈ ಆಗ್ತದೆ ಅಂತೇಳಿ ಒಂದು ಆರೋಪ ಮಾಡಿದರು. ಆ ಆರೋಪ ಕುರಿತಂತೆ ಹೈಕೋರ್ಟಿನ ನ್ಯಾಯಾಧೀಶರು ಕೂಡ ಇದ್ರ ಬಗ್ಗೆ ಸೂಕ್ತ ತನಿಖೆ ನಡೆಸಬೇಕಂತೇಳಿ ಸರ್ಕಾರಿ ಅಭಿಯೋಜಕರಿಗೂ ಕೂಡ ಸ್ಪಷ್ಟನೆ ನೀಡಿದರು. ಅದ್ರ ಬಗ್ಗೆ ಏನು ವರದಿ ಕೊಡ್ತೀರಾ ಕೊಡಿ ಅಂತ ಕೂಡ ಕೇಳಿದರು. ಅದರ ಬೆನ್ನಲ್ಲೇ ಈ ರೀತಿಯ ಪ್ರಕರಣಗಳು, ಈ ರೀತಿಯ ಒಂದು ಫೋಟೋ ವಿಡಿಯೋ ವೈರಲ್ ಆಗ್ತಾ ಇದೆ ಅನ್ನೋದು ನಿಜಕ್ಕೂ ಬೇಸರವಾದಂಥ ಸಂಗತಿ. ಹಾಗಾದರೆ ಈ ಏನು ದರ್ಶನ್ ಮತ್ತು ಆ ರೌಡಿ ಶೀಟರ್ಗಳ ಫೋಟೋ ವೈರಲ್ ಆಯಿತು, ಆ ಫೋಟೋ ತೆಗೆದಿದ್ದು ಯಾರು? ಇದು ಈ ಪ್ರಶ್ನೆ. ಹಾಗೆ ನೋಡಿದರೆ ಕಳೆದ ಗುರುವಾರ ಅಷ್ಟೇ ನಟಿ ರಚಿತಾ ರಾಮ್ ದರ್ಶನ್ ಅವ್ರನ್ನ ಭೇಟಿ ಮಾಡಿದರು. ಸೊ ನಟಿ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಭೇಟಿ ಮಾಡಿದ ಬಳಿಕ ಈ ಫೋಟೋ ಏನಾದರೂ ಕ್ಲಿಕ್ ಆಯಿತಾ? ರಚಿತಾ ಭೇಟಿ ಆಗೋ ಸಂದರ್ಭದಲ್ಲಿ ದರ್ಶನ್ ಟೀ ಕುಡಿತಾ ಇದ್ರು ಅಂತ ಹೇಳಲಾಗ್ತಾ ಇದೆ. ಸೊ ಏನಾದರೂ ಮೊಬೈಲ್ನಲ್ಲಿ ಈ ಫೋಟೋವನ್ನು ಸೆರೆ ಹಿಡಿದು ಹೊರಗೆ ಬಂತ? ಈ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಹಾಗಾದರೆ ದರ್ಶನ್ ಅವರ ಫೋಟೋ ತೆಗೆಯೋಕ್ಕೆ ಮೊಬೈಲ್ ಹೇಗಾಯಿತು, ಮೊಬೈಲ್ ಕೊಟ್ಟಿದ್ಯಾರು? ಈ ರೀತಿಯ ಅನೇಕ ಪ್ರಶ್ನೆಗಳು ಕೂಡ ಈಗ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ಚಿತ್ರದುರ್ಗದ ರೇಣುಕಾಸ್ವಾಮಿ ಏನು ಹತ್ಯೆ ಆದರು ಅವರ ತಂದೆನೂ ಕೂಡ ಪ್ರಶ್ನೆ ಮಾಡಲಾಗ್ತಾ ಇದೆ. ಈ ರೀತಿಯ ಒಂದು ಫೋಟೋ ವೈರಲ್ ಆಗ್ತಾ ಇದೆ, ಇದಕ್ಕೆ ಏನೇ ಅಂತೀರಾ ಅಂತ ಹೇಳಿದಾಗ ಅವರ ತಂದೆ ಕಾಶಿನಾಥಯ್ಯ ಕೂಡ ಹೇಳ್ತಾರೆ, ಯಾರು ಫೋಟೋ ಹೊಡೆದ್ರೋ ಗೊತ್ತಿಲ್ಲ, ಆ ಥರದ್ದೇನಾದರೂ ಆಗಿದರೆ ಖಂಡಿತ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಯಾರೆಲ್ಲ ಅವರಿಗೆ ಏನು ಈ ಈ ರೀತಿಯ ಅವಕಾಶ ಕಲ್ಪಿಸ್ಕೊಡ್ತಾರೋ ಅವ್ರಿಗೆ ಅವ್ರ ವಿರುದ್ಧ ತನಿಖೆ ನಡಿಬೇಕು, ಕೂಲಂಕಷವಾಗಿ ತನಿಖೆ ಕೊಡೋದು ಮಾಡಿಬಿಟ್ಟು ನನ್ನ ಮಗನಿಗೆ ನ್ಯಾಯ ಸಲ್ಲಿಸಬೇಕು, ನ್ಯಾಯ ಸಿಗಬೇಕು, ಆ ರೀತಿಯ ತನಿಖೆ ಮಾಡಬೇಕು ಅನ್ನೋ ರೀತಿಯ ಮಾತುಗಳನ್ನು ಕೂಡ ಈಗ ಹೇಳಿದ್ದಾರೆ. ಅದೇನೇ ಇರಲಿ, ಇತ್ತೀಚೆಗೆ darshan ಅವರು ಜಾಮೀನಿಗೆ ಸಲ್ಲಿಸ್ತಾರೆ, ಜಾಮೀನು ಅರ್ಜಿಗೆ ಸಲ್ಲಿಸ್ತಾರೆ, ಅದಾದ ಬಳಿಕ ಹೊರಗೆ ಬರ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ವು. ಆದರೆ ಈ ಇಂತಹ ಪ್ರಕರಣಗಳು, ಈ ರೀತಿಯ ಜಾಲಿ ಮೂಡಲ್ಲಿರ್ತಕ್ಕಂಥ ಫೋಟೋಗಳು ಹೊರಗೆ ಬಂದಾಕ್ಷಣ ಆ ತನಿಖೆ ಇನ್ನಷ್ಟು ಚುರುಕಾಗುತ್ತೆ, ಪ್ರಕರಣ ಕೂಡ ತುಂಬ ಗಂಭೀರವಾಗಿ ಮುಂದುವರಿಯುತ್ತೆ. ಹಾಗಾಗಿ ಪೊಲೀಸರು ಇದನ್ನು ತುಂಬ ತುಂಬ ಗಂಭೀರವಾಗಿ ಈ ಪ್ರಕರಣವನ್ನು ಪರಿಗಣಿಸಿದ್ದಾರೆ. ಹಾಗಾಗಿ ಏನೋ ಒಂದಿಷ್ಟು ಸುಲಭ ಆಗಬೇಕು ಆಗ್ತಾ ಇತ್ತು ಅನ್ನೋ ಪ್ರಕರಣ ಈಗ ಇನ್ನಷ್ಟು ಜಟಿಲ ಆಗ್ತಾ ಇದೆ ಏನೋ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗಾದರೆ darshan ಇಷ್ಟೊಂದು ಜಾಲಿಯಾಗಿದ್ದಾರೆ, ಪವಿತ್ರ ಗೌಡಗೂ ಕೂಡ ಈ ರೀತಿಯ ಸವಲತ್ತುಗಳು ಸಿಗ್ತಾ ಇದೆಯಾ, ಅವ್ರಿಗೂ ಕೂಡ ರಾಜ್ಯಾತೀತ ಸಿಗ್ತಾ ಇದೆಯಾ, ಈ ರೀತಿಯ ಪ್ರಶ್ನೆಗಳು ಕೂಡ ಕೇಳಿ ಬರ್ತಾ ಇದೆ. ಅಲ್ಲಿ ಪ್ರಜ್ವಲ್ ರೇವಣ್ಣ ಕೂಡ ಇದ್ದಾರೆ, ಅವ್ರಿಗೂ ಕೂಡ ಇಂತಹ ಏನು ರಾಜ್ಯಾತೀತ ಸಿಗ್ತಾ ಇದೆಯಾ, ಈ ರೀತಿಯ ಪ್ರಶ್ನೆಗಳು ಸಾಮಾನ್ಯವಾಗಿ ಏನು ಸಾರ್ವಜನಿಕರು ಕೇಳ್ತಾ ಇದ್ದಾರೆ. ಹಾಗಾದರೆ ಕಾನೂನಿಗೆ ಯಾರು ತಲೆಬಾಗಲ್ವಾ, ಎಲ್ಲರಿಗೂ ಒಂದೇ ಕಾನೂನು ಇರಬೇಕಲ್ವಾ? ಹಾಗಾದರೆ ಬೇರೆ ಆರೋಪಿಗಳು ಆರಾಮಾಗಿದ್ದಾರಾ, ಅವರು ತುಂಬ ಸಂಕಷ್ಟನ ಎದುರಿಸ್ತಾ ಇದ್ದಾರಾ, ಇಂತಹ ಪ್ರಶ್ನೆಗಳು ಸಾಕಷ್ಟು ಕೇಳಿ ಬರ್ತಾ ಇದೆ. ಅದೇನೇ ಇರಲಿ, darshan ಅವರ ಏನು ಈ ಕಾಫಿ ಕುಡಿಯೋದು, ಕೈಯಲ್ಲಿ ಸಿಗರೇಟ್ ಇಟ್ಕೊಂಡಿರೋ ಒಂದು ಫೋಟೋ ಇದೆ, ಆ ಫೋಟೋ ಸಾಕಷ್ಟು ವೈರಲ್ ಆಗ್ತಿದೆ, ತುಂಬ ಚರ್ಚೆಗೆ ಒಳಪಡ್ತಾ ಇದೆ. ಯಾರು darshan ಪರವಾಗಿ ಮಾತಾಡ್ತಿದ್ದಾರೋ ಅವರು ಕೂಡ ಧ್ವನಿ ಎತ್ತದ ಎತ್ತುತ್ತಾ ಇಲ್ಲ. ಯಾಕಂದರೆ ಪದೇ ಪದೇ ಈ ರೀತಿಯ ಪ್ರಕರಣಗಳು ಅವರನ್ನು ಸುತ್ತುವರಿತಾ ಇದೆ. ಇದು ಸಾಮಾನ್ಯ ಪ್ರಕರಣ ಅಲ್ಲ, ಗಂಭೀರ ಪ್ರಕರಣ ಆಗಿರೋದ್ರಿಂದ ಇಂತಹ ಸುದ್ದಿಗಳು ಹೊರಗೆ ಬರ್ತಾ ಇದೆ. ಸೊ ಇದರ ನಡುವೆ ಏನು ರೌಡಿ ಶೀಟರ್ ನಾಗ ಮತ್ತು darshan ಕೊಲೆ ಆರೋಪಿ darshan ಇದ್ದಾರೆ, ಅವರ ಅಭಿಮಾನಿಗಳು ಕೂಡ ಒಂದಿಷ್ಟು ಪೋಸ್ಟ್ಗಳನ್ನು ಹಾಕೊಳ್ತಾ ಇದ್ದಾರೆ. ಏನಂತಂದರೆ, ನಮ್ಮ ಬಾಸ್ ಹೊರಗಿದ್ರು ಬಾಸೆ, ಒಳಗಿದ್ರು ಬಾಸೆ, ಈ ರೀತಿಯ ಫೋಟೋಗಳನ್ನು ಹಾಕ್ಕೊಂಡು ಕಾಮೆಂಟ್ಗಳನ್ನು ಹಾಕ್ಕೊಂಡು ಮಾಡ್ತಾ ಇದ್ದಾರೆ. ಅದಕ್ಕೆ ಇಷ್ಟುದ್ದ ಲೈಕ್ಸು ಕಾಮೆಂಟ್ಸ್ಗಳು ಬರ್ತಾ ಇದೆ. ಸೊ ಇದೆಲ್ಲ ಬೇಕಾ ಅನ್ನೋ ಪ್ರಶ್ನೆ ಈಗ ಸಾರ್ವಜನಿಕರು ಕೂಡ ಕೇಳ್ತಾ ಇದ್ದಾರೆ. ಅದೇನೇ ಆಗಲಿ, ಇದು ಸೂಕ್ತ ತನಿಖೆ ಆಗಬೇಕು. ಸದ್ಯದ ಮಟ್ಟಿಗೆ ಡಿ ಐ ಜಿ ಅವರು, ಮಾಲಿನಿ ಕೃಷ್ಣಮೂರ್ತಿ ಅವರು ಈಗ ಜೈಲಲ್ಲಿ ಇರ್ತಕ್ಕಂಥ ಅಧಿಕಾರಿಗಳನ್ನು ಒಂದೊಂದಾಗಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೊ ಈ ಈಗಷ್ಟೇ ತನಿಖೆ ನಡೀತಾ ಇದೆ. ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಒಂದಿಷ್ಟು ತನಿಖೆಯ ಎಲ್ಲ ವರದಿ ಕೂಡ ಹೊರಗೆ ಬರುತ್ತೆ. ಯಾರು ತಪ್ಪು, ಯಾರು ಈ ಪ್ರಕರಣಕ್ಕೆ ಭಾಗಿಯಾಗಿದ್ದಾರೆ, ಮೊಬೈಲ್ ಕೊಟ್ಟಿದ್ಯಾರು, ಫೋಟೋ ಎಲ್ಲಿಂದ ಲೀಕ್ ಆಯಿತು ಅನ್ನೋ ಎಲ್ಲ ಅಂಶಗಳನ್ನು ಕೂಡ ಬಯಲಿಗೆಳೀತಾರೆ. ಇದಿಷ್ಟು ಇವತ್ತಿನ ಸುದ್ದಿ. ನೋಡ್ತಾ ಇರಿ Karnataka TV.